ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಎಪ್ಪತ್ನಾಲ್ಕು. ಆರು ದಿನ ಕಳೆದಿತ್ತು ಗಂಗಾಧರವರು ಆಸ್ಪತ್ರೆಯಲ್ಲಿದ್ದು. ಶಕ್ತಿ ರಾತ್ರಿಯೆಲ್ಲ ಆಸ್ಪತ್ರೆಯಲ್ಲಿದ್ದರೆ ಅವಳ ಜೊತೆ ಶಿವ ಇದ್ದೇ ಇರುತ್ತಿದ್ದ. ಇಬ್ಬರೂ ಬೆಳಗ್ಗೆ ಎಂಟು ಗಂಟೆಯವರೆಗೂ ಆಸ್ಪತ್ರೆಯಲ್ಲಿಯೇ ಇರುತ್ತಿದ್ದರು ಸುಮತಿ ಮತ್ತು ಮೀನಾಕ್ಷಿಯವರು ಬರುವವರೆಗೂ. ಅವರು ಬಂದ ನಂತರ ಇಬ್ಬರೂ ಮನೆಗೆ ಹೋದರೆ ತಯಾರಾಗಿ ತಿಂಡಿ ತಿಂದು ತಮ್ಮ ತಮ್ಮ ಕೆಲಸಕ್ಕೆ ಹೋಗುತ್ತಿದ್ದರು. ಶಕ್ತಿ ಆಫೀಸ್ ಕೆಲಸಗಳಿದ್ದರೆ ಮುಗಿಸಿ ಆಸ್ಪತ್ರೆಗೆ ಬಂದಿರುತ್ತಿದ್ದಳು. ಸಣ್ಣ ಪುಟ್ಟ ಕೇಸ್ಗಳ ವಿಚಾರಣೆಯ ಮೇಲಿರುತ್ತಿದ್ದ ಶಿವ ಸಂಜೆಯ ನಂತರ ಆಸ್ಪತ್ರೆಗೆ ಬರುತ್ತಿದ್ದ. ಆಗೊಮ್ಮೆ ಇಬ್ಬರೂ ಮನೆಗೆ ಹೋಗಿ ಫ್ರೆಶ್ ಆಗಿ ಊಟ ಮಾಡಿ ಬಂದು ಬಿಡುತ್ತಿದ್ದರು ಅಲ್ಲಿಯೇ ಇರಲು. ಶಿವ ತಾನೊಬ್ಬನೇ ಅವರ ಜೊತೆ ಇರುವ ಮನಸ್ಸು ಮಾಡಲಿಲ್ಲ. ಶಕ್ತಿಯನ್ನು ಒಬ್ಬಳೇ ಇರಲು ಬಿಡುವವನಲ್ಲ. ಇನ್ನು ಶಕ್ತಿ ಸುಮತಿ ಮತ್ತು ಮೀನಾಕ್ಷಿಯವರಿಗೆ ರಾತ್ರಿ ಇರಲು ಬಿಡುವವಳಲ್ಲ. ರಾಯರು, ಕೇಶವ ಪ್ರತಿದಿನ ಆಸ್ಪತ್ರೆಗೆ ಬಂದು ಹೋಗಿದ್ದರು. ಶಿವ ಈ ನಾಲ್ಕು ದಿನಗಳಲ್ಲಿ ಒಂದು ಬಾರಿಯೂ ಗಂಗಾಧರವರನ್ನಾಗಲಿ ಮೀನಾಕ್ಷಿಯವರ ಜೊತೆಯಾಗಲಿ ಮಾತನಾಡಲಿಲ್ಲ. ಏನೇ ಹೇಳುವುದಿದ್ದರೂ ಸುಮತಿಯವರಿಗೆ ಹೇಳುತ್ತಿದ್ದ. ಸುಮತಿಯವರು ಇಷ್ಟೊಂದು ಹಠ ಒಳ್ಳೆಯದಲ್ಲ ಶಿವ ಎಂದು ಬುದ್ಧಿ ಹೇಳಲು ಬಂದರೆ ಅತ್ತೆ ನನಗೆ ಏನೂ ಹೇಳಬೇಡ ಈಗ ಎಂದು ಸುಮ್ಮನಿರಿಸುತ್ತಿದ್ದ ಅವರನ್ನು. ಆದರೆ ಶಕ್ತಿ ಮೌನದಿಂದಲೇ ಯೋಚಿಸುತ್ತಿದ್ದಳು ಎಲ್ಲವನ್ನೂ ಸರಿ ಮಾಡುವುದಾದರೂ ಹೇಗೆ ಎಂದು. ಅವಳಿಗೆ ಅರ್ಥವಾಗಿತ್ತು ಶಿವನಿಗೆ ಬಲವಂತವಾಗಿ ಕೇಳಿದರೆ ರೇಗುವನೆಂದು. ಹಾಗಾಗಿ ಅವನ ಜೊತೆ ಅವನ ತಂದೆ ತಾಯಿಯ ಬಗ್ಗೆ ಮಾತೇ ಆಡಿರಲಿಲ್ಲ ಅವಳು. ಅಲ್ಲದೆ ಅಂದು ಊಟ ಮಾಡುವಾಗ ಗದರಿಸಿದ್ದನಲ್ಲ, ಹಾಗಾಗಿ ಅವಳು ಮತ್ತೆ ಕೆದಕಿರಲಿಲ್ಲ ಅವನ ಮನಸ್ಸನ್ನು. ಅಂದು ರಾತ್ರಿ ಇಬ್ಬರೂ ಊಟ ಮಾಡಿ ಮಲಗಿದ್ದರು ಆಸ್ಪತ್ರೆಯಲ್ಲಿ. ಗಂಗಾಧರವರು ಅವರಿಗಿಂತ ಬೇಗನೆ ಮಲಗಿದ್ದರು. ಶಕ್ತಿ ಅಲ್ಲಿದ್ದ ಬೆಡ್ ಮೇಲೆ ಮಲಗಿದರೆ ಶಿವ ಗಂಗಾಧರವರ ಎಡಗಡೆಯ ಪಕ್ಕದಲ್ಲಿ ಇದ್ದ ಸೋಫಾದಲ್ಲಿ ಮಲಗಿದ್ದ. ಸಮಯ ಹನ್ನೆರಡಾಗಿರಲಿಲ್ಲ ಇನ್ನೂ. ಆಗ ತಾನೇ ನಿದ್ದೆ ಹತ್ತಿತ್ತವನಿಗೆ. ಪಳ್ ಎಂದು ಲೋಟ ಬಿದ್ದ ಶಬ್ದವಾಗುತ್ತಲೇ ಎದ್ದೇ ಬಿಟ್ಟ ತಕ್ಷಣ. ಶಕ್ತಿಗೆ ಎಚ್ಚರವಾಗಲಿಲ್ಲ. ಪಕ್ಕದಲ್ಲಿ ನೋಡಿದವ ಗಂಗಾಧರವರು ನೀರು ತೆಗೆದುಕೊಳ್ಳಲೆಂದು ಬಾಗಿದ್ದರು. ಲೋಟ ಬೀಳದಂತೆ ಹಿಡಿಯಲು ಹೋಗಿ ಮುಂದೆ ಬಾಗಿದ್ದವರನ್ನು ತಕ್ಷಣ ಎದ್ದು ಹೋಗಿ ಹಿಡಿದ ಶಿವ ಎಲ್ಲಿ ಅವರು ಬೀಳುವರೆಂದುಕೊಂಡು. ಅವರ ಕೈ ಹಿಡಿದು ಸರಿಯಾಗಿ ಮಲಗಿಸಿ ಬಿದ್ದಿದ್ದ ಲೋಟ ಹಿಡಿದು ತೊಳೆದು ತಂದು ಅದರಲ್ಲಿ ನೀರು ಹಾಕಿ ಅವರ ಮುಂದೆಯೇ ಹಿಡಿದ. ಅವರು ಅವನ ಕೈಯಲ್ಲಿನ ಲೋಟ ತೆಗೆದುಕೊಂಡು ನೀರು ಕುಡಿದು ಪ್ರೀತಿಯಿಂದ ಅವನನ್ನೇ ನೋಡಿದರು. ಅವ ಏನೊಂದು ಭಾವ ತೋರದೆ ಲೋಟದ ಜೊತೆ ನೀರು ಅವರ ಕೈಗೆ ಸಿಗುವಂತೆ ಪಕ್ಕದಲ್ಲಿಟ್ಟು ಹೋಗಿ ಸೋಫಾದಲ್ಲಿ ಮಲಗಿದ ಮತ್ತೆ. ಇಷ್ಟೆಲ್ಲ ಆದರೂ ಏಳದ ಶಕ್ತಿ ತನ್ನ ಯೋಜನೆ ಫಲಿಸಿತೆಂದು ಖುಷಿಯಲ್ಲಿದ್ದಳು. ನಾಟಕ ಅವಳದ್ದು ಮಲಗಿರುವಂತೆ. ಗಂಗಾಧರವರು ಎಚ್ಚರವಾದಾಗ ನೀರು ಕುಡಿಯುವರೆಂದು ಗೊತ್ತಿತ್ತವಳಿಗೆ ಈ ನಾಲ್ಕು ದಿನದಲ್ಲಿ. ಹಾಗಾಗಿ ಬೇಕೆಂದೇ ಅಂದು ನೀರನ್ನು ಅವರ ಕೈಗೆ ಸಿಗದಂತೆ ಇಟ್ಟಿದ್ದಳು. ಶಿವ ಅವರಿಗೆ ಸಹಾಯ ಮಾಡುವನೋ ಇಲ್ಲವೋ ಎಂದು ನೋಡಬೇಕಿತ್ತವಳು. ಅದರಂತೆಯೇ ಅವ ಸಹಾಯ ಮಾಡಿದ್ದ ಕೂಡ. ಆದರೆ ಅವಳು ಮಾಡಿದ್ದರ ಉಪಾಯದ ಸುಳಿವು ಅವನಿಗೆ ಸಿಗದೇ ಇರುವುದೇನು?
ಏನು ಶಿವ, ನಿನ್ನಿಂದ ಈ ಬಾರಿನೂ ಏನೂ ಮಾಡೋಕೆ ಆಗಲಿಲ್ಲ ಎಂದ ರಣದೇವ್ ಕೋರ್ಟಿನ ಆವರಣದಲ್ಲಿ ಶಿವನನ್ನು ಕಂಡಾಗ. ಅಂದು ಅವನನ್ನು ಕೋರ್ಟಿಗೆ ಕರೆಯಲಾಗಿತ್ತು ಡ್ರಗ್ಸ್ ಕೇಸಿನಲ್ಲಿ ಬಂಧಿಸಿದ್ದಕ್ಕೆ. ಆದರೆ ಸರಿಯಾದ ಸಾಕ್ಷಿಗಳು ಇಲ್ಲವೆಂದು ಕೋರ್ಟ್ ಮತ್ತೆ ಮುಂದೂಡಿತ್ತು ತೀರ್ಪನ್ನು. ಅದು ಎಲ್ಲ ರಣದೇವನ ಕುತಂತ್ರ. ಏನಾದ್ರೂ ಮಾಡೋಕೆ ನಾನು ಏನೂ ಅಂದ್ಕೊಂಡಿರಲಿಲ್ವಲ್ಲ ಸರ್. ಈ ಶಿವ ಅಂದ್ಕೊಂಡಿದ್ದನ್ನಷ್ಟೇ ಮಾಡೋದು ನಿಮಗೆ ಗೊತ್ತಿಲ್ವಾ ಎಂದ ಶಿವ ಅವನ ಮಾತುಗಳಿಗೆ ತಲೆಕೆಡಿಸಿಕೊಂಡು ತನ್ನ ತಾಳ್ಮೆ ಕಳೆದುಕೊಳ್ಳುವಂತಿರಲಿಲ್ಲ ಈಗ. ನಿನ್ನಿಂದ ನನ್ನನ್ನು ಏನೂ ಮಾಡೋಕ್ಕಾಗೋಲ್ಲ ಶಿವ ಎಂದ ರಣದೇವನ ಕೈಗಿನ್ನೂ ಬ್ಯಾಂಡೇಜ್ ಇತ್ತು. ಅದಕ್ಕೆ ನಿಮ್ಮ ಕೈನ ನಾನೇ ಮುರಿದಿದ್ದು. ಅವನ ಮುರಿದ ಕೈ ನೋಡುತ್ತಾ ಅಣಕಿಸಿದ. ಇದ್ರ ರಿವೆಂಜ್ ತಗೊಂಡೇ ತಗೋತೀನಿ ನಾನು, ನೋಡ್ತಿರು. ಅಂದಾಗೆ ನಿಮ್ಮ ತಂದೆಗೆ ಆಕ್ಸಿಡೆಂಟ್ ಆಗಿದೆ ಅಂತ ಕೇಳ್ಪಟ್ಟೆ. ಅವ್ರ ಕೈನೂ ಮುರಿದಿದೆ ಅಂತೆ, ಹೇಗಿದ್ದಾರೆ ಅವರು? ಸುನಂದ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ನಡೀತಿದೆ ಅಲ್ವಾ ಎಂದ ರಣದೇವ್ ಶಿವನ ಬಗ್ಗೆ ಮಾಹಿತಿ ತಿಳಿದುಕೊಂಡಿರುತ್ತಿದ್ದ. ಅವ ಅವನನ್ನೇ ದಿಟ್ಟಿಸಿದ ಕೋಪದಿಂದ. ಅವ್ರ ಮೇಲೆ ನನ್ನ ಕಣ್ಣು ಬೀಳ್ದಿರೋ ಹಾಗೆ ಹುಷಾರಾಗಿ ನೋಡ್ಕೋ ಶಿವ ನಗುತ್ತಾ ಎಂದ ರಣದೇವನನ್ನು ನೋಡಿ ಕೋಪದಿಂದ ತನ್ನ ಕೈ ಮುಷ್ಟಿ ಬಿಗಿದ Shiva. Sir, control yourself, ಇದು ಕೋರ್ಟ್, ಇಲ್ಲಿ ನಾವು ಏನೂ ಮಾಡೋಕ್ಕಾಗೋಲ್ಲ ಅಂತಾನೆ ಅವನು ಹೀಗೆಲ್ಲ ಮಾತಾಡ್ತಿದ್ದಾನೆ ಎಂದ ಮಲ್ಲಿಕಾರ್ಜುನ ಶಿವನ ಕೋಪವನ್ನು ನೋಡಿ. ರಣದೇವ್ ನಕ್ಕ ಮಲ್ಲಿಕಾರ್ಜುನನ ಮಾತುಗಳು ನಿಜವೆಂಬಂತೆ. ಮೊದಲು ನಿನ್ನ ಮಗನ ಕಾಪಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡು ಕೋಪದಲ್ಲಿ ಎಂದ ಶಿವ ನಿಲ್ಲದೆ ನಡೆದು ಬಿಟ್ಟ ಅಲ್ಲಿಂದ. ರಣದೇವ್ ಮತ್ತೆ ಬೆಚ್ಚಿದ. ಆ ದಿನ ಡಾಕ್ಟರ್ ಗಂಗಾಧರವರನ್ನು ಮನೆಗೆ ಕರೆದುಕೊಂಡು ಹೋಗಬಹುದೆಂದು ಹೇಳಿದ್ದರು. ಆದರೆ ಶಕ್ತಿ ಒಂದೆರಡು ದಿನ ತನ್ನ ಮನೆಯಲ್ಲಿ ಅವರಿಗೆ ಇರುವಂತೆ ಬೇಡಿದ್ದಳು. ಅವಳ ಬೇಡಿಕೆಗೆ ಒಪ್ಪದೇ ಇರಲಾಗಲಿಲ್ಲ ಯಾರಿಗೂ. ಹಾಗಾಗಿ ಗಂಗಾಧರವರನ್ನು ಅವಳ ಮನೆಗೆ ಕರೆದುಕೊಂಡು ಹೋಗಿದ್ದರು ಆ ದಿನ ಸಂಜೆ. ಆದರೆ ಅವರು ಶಕ್ತಿಯ ಮನೆಯಲ್ಲಿ ಒಂದೆರಡು ದಿನ ಇರುವರೆಂದು ಶಿವನಿಗಿನ್ನೂ ತಿಳಿದಿರಲಿಲ್ಲ. ಅತ್ತೆ, ನಿಮಗೆ ಊರಿಗೆ ಹೋಗೋದಕ್ಕೆ ಎಲ್ಲ ತಯಾರಿ ಮಾಡಿದ್ದೀನಿ, ಕಾರ್ ರೆಡಿ ಇದೆ, ಬೆಳಗ್ಗೆ ಎದ್ದು ಹೊರಡಿ ಎಂದ ಶಿವ ಆಗ ತಾನೇ ಮನೆಗೆ ಬಂದಾಗ. ಮೀನಾಕ್ಷಿ ಮತ್ತು ಸುಮತಿಯವರು ಅಲ್ಲಿಯೇ ಹಾಲ್ನಲ್ಲಿ ಕುಳಿತಿದ್ದರು. ಅವರ ಜೊತೆ ಶಕ್ತಿ ಮತ್ತು ರಾಯರು ಮಾತನಾಡುತ್ತಾ ಕುಳಿತಿದ್ದರು. ಗಂಗಾಧರವರು ಕೋಣೆಯಲ್ಲಿ ಮಲಗಿದ್ದರು. ಊಟ ಮಾಡುವ ಹೊತ್ತಾಗಿರಲಿಲ್ಲ ಇನ್ನೂ. ಅವರು ಬೆಳಗ್ಗೆ ಊರಿಗೆ ಹೋಗ್ತಾರೆ ಅಂತ ನಿನಗೆ ಯಾರು ಹೇಳಿದ್ರು ಶಿವ ಕೇಳಿದಳು ಶಕ್ತಿ. ಡಾಕ್ಟರ್ ಹೇಳಿದಾರಲ್ಲ ಮನೆಗೆ ಕರ್ಕೊಂಡು ಹೋಗಿ ಅಂತ, ಮತ್ತೇನು ಕೇಳಿದ ಶಿವನಿಗೆ ಗೊತ್ತಿಲ್ಲವಲ್ಲ ಅವರವರೇ ಮಾತನಾಡಿಕೊಂಡಿದ್ದು. ಇದು ಮನೆ ಅಲ್ವಾ, ಅವರು ಇಲ್ಲೇ ಇನ್ನೊಂದೆರಡು ದಿನ ಇರ್ತಾರೆ ಇದೇ ಮನೆಯಲ್ಲಿ. ನಾನೇ ಹೇಳಿದ್ದು ಅವರಿಗೆ ಒಂದೆರಡು ದಿನ ನಮ್ಮ ಜೊತೆನೂ ಇದ್ದು ಹೋಗಿ ಅಂತ. ಇಲ್ಲಿಯೇ ಎರಡು ದಿನ ಇದ್ದು ಆಮೇಲೆ ಹೋಗ್ತಾರೆ ಎಂದಳು ಶಕ್ತಿ ಅವನನ್ನೇ ನೋಡುತ್ತಾ. ಅದೆಲ್ಲ ಏನೂ ಬೇಡ, ಅವರು ನಾಳೆ ಬೆಳಗ್ಗೆನೇ ಊರಿಗೆ ಹೋಗಲಿ ಎಂದ ತಾನೇ ನಿರ್ಧರಿಸಿ. ರಣದೇವ್ ಗಂಗಾಧರವರ ಬಗ್ಗೆ ಮಾತನಾಡಿದ್ದನಲ್ಲ, ಆ ಭಯ ಅವನಿಗೆ. ಅವನ ಮನಸ್ಸು ಸರಿ ಇರಲಿಲ್ಲ. ಅದಕ್ಕೆ ಎರಡು ಕಾರಣವಿತ್ತು. ಒಂದು ರಣದೇವನಿಗೆ ಶಿಕ್ಷೆ ಕೊಡಿಸದೇ ಇದ್ದದ್ದಕ್ಕೆ, ಇನ್ನೊಂದು ಅವ ತನ್ನ ಕುಟುಂಬವನ್ನು ಗಮನಿಸುತ್ತಿರುವುದಕ್ಕೆ. ಹಾಗಾಗಿ ಅವ ಅವರನ್ನು ಊರಿಗೆ ಕಳುಹಿಸುವ ನಿರ್ಧಾರ ಮಾಡಿದ್ದ.
ಯಾಕೆ ಅವರು ಇಲ್ಲಿದ್ರೆ ಏನಾಗುತ್ತೆ? ಎದ್ದು ನಿಂತು ಕೇಳಿದಳು ಶಕ್ತಿ. ನಾನು ಬೇಡ ಅಂತ ಹೇಳಿದ್ನಲ್ಲ, ಮಾತು ಅಲ್ಲಿಗೆ ಮುಗೀತು ಅಷ್ಟೇ ಗಂಭೀರವಾಗಿ ಎಂದ ಮುಂದೆ ವಿವರಿಸದೆ. ಅವನಿಗೆ ಶಕ್ತಿಯ ಮೇಲೆ ಕೊಂಚ ಬೇಸರವೂ ಇತ್ತು ಬೆಳಗ್ಗೆಯಿಂದ. ಅವಳ ಜೊತೆ ಸರಿಯಾಗಿ ಮಾತನಾಡಿರಲಿಲ್ಲ ಅವ. ಅದು ಶಕ್ತಿಯ ಗಮನದಲ್ಲೂ ಇತ್ತು. ಅದೇ ಯಾಕೆ ಬೇಡ, ಅವರು ಇಲ್ಲಿದ್ರೆ ಏನು ತೊಂದರೆ ಆಗುತ್ತೆ? ವಾದಕ್ಕಿಳಿದಳು ಶಕ್ತಿ. ಶಕ್ತಿ, ನಾವು ನಾಳೆ ಬೆಳಗ್ಗೆನೇ ಹೋಗ್ತೀವಿ ಬಿಡು, ಇದ್ರ ಬಗ್ಗೆ ನಮಗೇನು ಬೇಜಾರಿಲ್ಲ ಎಂದರು ಮೀನಾಕ್ಷಿ. ಶಿವನಿಗೆ ಇಷ್ಟವಿಲ್ಲದ್ದನ್ನು ಅವರು ಹೇಗೆ ಮಾಡಲು ಸಾಧ್ಯ? ಅವನಿಗಿಷ್ಟವಿಲ್ಲದ್ದನ್ನು ಮಾಡಿಯೇ ಅಲ್ಲವೇ ಈಗವನ ಮಾತಿಗಾಗಿ ಕಾಯುವಂತಾಗಿರುವುದು. ಇಲ್ಲ ಅತ್ತೆ, ನಿಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ನಾನು. ನೀವು ಇಲ್ಲಿದ್ದರೆ ನನಗೂ ಅಪ್ಪನಿಗೂ ತುಂಬ ಖುಷಿ ಆಗುತ್ತೆ ಎಂದಳು ಮೀನಾಕ್ಷಿಯವರ ಮುಖ ನೋಡುತ್ತಾ. ಶಿವ ಮಾತನಾಡಲಿಲ್ಲ. ಯಾಕೋ ನಾವು ಇಲ್ಲಿರೋದು ನಿನಗೆ ಇಷ್ಟ ಇಲ್ವಾ? ಕೇಳಿದರು ಸುಮತಿ ಶಿವನನ್ನು ನೋಡುತ್ತಾ. ಇಷ್ಟದ ಬಗ್ಗೆ ಪ್ರಶ್ನೆ ಬಂದಿಲ್ಲ ಅತ್ತೆ ಈಗ. ಮತ್ತೆ ಏನು ತೊಂದರೆ ನಿನಗೆ ಅವರು ಇಲ್ಲಿದ್ರೆ? ಕೇಳಿದಳು ಶಕ್ತಿ ಅವನನ್ನೇ ನೋಡುತ್ತಾ. ಬೇಡ ಅಂತ ಹೇಳಿದ್ನಲ್ಲ ಶಕ್ತಿ, ಯಾಕೆ ವಾದ ಮಾಡ್ತೀಯ ಎಲ್ಲದಕ್ಕೂ? ನಾನು ವಾದ ಮಾಡ್ತಿಲ್ಲ, ಅವರು ಇಲ್ಲೇ ಇರ್ತಾರೆ ಅಷ್ಟೇ. ನನಗೆ ಅಪ್ಪನಿಗೆ ಖುಷಿ ಆಗುತ್ತೆ ಅವರು ಇಲ್ಲಿದ್ದರೆ. ಯಾಕೆ ಅಪ್ಪ ಖುಷಿಯಾಗಿರೋದು ನಿನಗೆ ಇಷ್ಟ ಇಲ್ವಾ? ನೀನು ಅವ್ರ ಜೊತೆ ಮಾತಾಡೋದಿಲ್ಲ ಅಂತ ನಮ್ಮಿಷ್ಟನೂ ತಡೆಯೋದು ಸರಿ ಅನಿಸುತ್ತಾ ನಿನಗೆ? ತಪ್ಪಾಗಿ ತಿಳಿದಳು ಅವನನ್ನು. ಅತ್ತೆ, ನಾಳೆ ನೀವು ಊರಿಗೆ ಹೋಗ್ತಿದ್ದೀರಾ ಎಂದ ಶಿವ ತನ್ನವಳಿಗೆ ಉತ್ತರಿಸದೆ ಸುಮತಿಯವರನ್ನು ನೋಡಿ. ಅವರು ಸರಿ ಎಂಬಂತೆ ತಲೆ ಆಡಿಸಿದರು. ಇಲ್ಲ, ಅವರು ಹೋಗೋದಿಲ್ಲ, ಹಠ ಇವಳದ್ದು. ನಾನು ಹೇಳಿದ ಮೇಲೂ ಅವರು ಇಲ್ಲಿ ಇರ್ತಾರೆ ಅಂತ ನಿನಗೆ ಅನಿಸುತ್ತಾ ಎಂದ ತನ್ನ ಮಾತನ್ನು ತನ್ನವರು ತಪ್ಪುವುದಿಲ್ಲ ಎಂಬ ನಂಬಿಕೆಯಿಂದ. ಶಕ್ತಿ ಮೀನಾಕ್ಷಿ ಮತ್ತು ಸುಮತಿಯವರ ಮುಖ ನೋಡಿದಳು. ಅವರು ಅಸಹಾಯಕತೆಯಿಂದ ಅವಳ ಮುಖ ನೋಡಿದರು. ಇದು ತಪ್ಪು ಶಿವ ಎಂದಳು ಕೋಪದಿಂದ ಅವನನ್ನು ನೋಡುತ್ತಾ. ನನಗೆ ಹೇಳ್ದೇನೆ ಎಲ್ಲಾನು ನೀನೇ ನಿರ್ಧಾರ ಮಾಡ್ತಿದ್ದೀಯ ಶಕ್ತಿ, ಅದು ತಪ್ಪಲ್ವಾ ಎಂದವನಿಗೆ ಕೋಪವೇ ಅವಳು ತನ್ನ ಮಾತು ಕೇಳುತ್ತಿಲ್ಲವೆಂದು. ನನ್ನ ನಿರ್ಧಾರದಲ್ಲಿ ತಪ್ಪೇನೂ ಇರೋದಿಲ್ಲ ಅಂತ ನಿನಗೆ ಗೊತ್ತಿದೆ. ಅಂದರೆ ನನ್ನ ನಿರ್ಧಾರದಲ್ಲಿ ತಪ್ಪಿರುತ್ತಾ? ತೀಕ್ಷ್ಣ ಅವನ ನೋಟ. ಅವಳು ಉತ್ತರಿಸಲಿಲ್ಲ. ಅತ್ತೆ, ನಾಳೆ ಬೆಳಗ್ಗೆನೇ ಊರಿಗೆ ಹೊರಡಿ, ಡಾಕ್ಟರ್ ಮತ್ತೆ ಯಾವಾಗ ಹೇಳಿದ್ದಾರೆ ಅವತ್ತು ಬಂದು ಹೋಗಿ ಎಂದ ಸುಮತಿಯವರನ್ನು ನೋಡದೆ ಎದುರಿಗೆ ನಿಂತಿದ್ದ ಶಕ್ತಿಯನ್ನು ನೋಡುತ್ತಾ. ಅವಳು ಮಾತನಾಡದೆ ಅವನನ್ನೇ ನೋಡಿದಳು. ಅವ ಮುಂದೆ ನಡೆದು ಮೆಟ್ಟಿಲು ಹತ್ತಿದ. ನೀವು ಊಟ ಮಾಡಿ ಅತ್ತೆ, ನಾನು ನಿಮ್ಮ ಮಗನ ಜೊತೆ ಊಟ ಮಾಡ್ತೀನಿ ಎಂದಳು ಅವರಿಗೆಲ್ಲ ಊಟ ಬಡಿಸುತ್ತಾ. ಅವನಿಗೆ ಕೋಪ ಬಂದಿರಬೇಕು ಶಕ್ತಿ, ಅದಕ್ಕೆ ಊಟಕ್ಕೆ ಬಂದಿಲ್ಲ ಅವನು ಎಂದರು ಮೀನಾಕ್ಷಿ. ಅತ್ತೆ, ನೀವು ಅವನ ಬಗ್ಗೆ ಯೋಚನೆ ಮಾಡಬೇಡಿ, ಊಟ ಮಾಡ್ತೀವಿ ನಾವು ಆಮೇಲೆ ಎಂದವಳು ಎಲ್ಲರಿಗೂ ಊಟ ಬಡಿಸಿ ಕೋಣೆಯ ಮೆಟ್ಟಿಲು ಹತ್ತಿದಳು. ಅವ ಕೋಣೆಯಿಂದ ಹೊರಗೆ ಬಂದಿರಲಿಲ್ಲ ಎಷ್ಟೋ ಹೊತ್ತಿನಿಂದ. ಶಿವ, ಊಟಕ್ಕೆ ಕರಿತಿದ್ದಾರೆ ಎಲ್ಲರೂ ನಿನ್ನನ್ನು ಎಂದಳು ಅವನತ್ತ ಬಂದು. ಅವ ಬಾಲ್ಕನಿಯಲ್ಲಿ ಕೈಕಟ್ಟಿ ನಿಂತಿದ್ದ. ರಣದೇವ್ ತನ್ನ ಕುಟುಂಬದ ಮೇಲೆ ಕಣ್ಣಿಟ್ಟಿದ್ದಾನೆಂದು ಅವನಿಗೆ ಅರಿವಾಗಿತ್ತಲ್ಲ. ಈಗ ತನ್ನ ಕುಟುಂಬವನ್ನು ಕಾಪಾಡುವ ಹೊಣೆಯಲ್ಲವೇ ಅವನಿಗೆ. ಹಾಗಾಗಿ ಯೋಚಿಸುತ್ತಿದ್ದ ಏನು ಮಾಡುವುದೆಂದು.
ಅವರಿಗೆ ಊಟ ಮಾಡೋದಕ್ಕೆ ಹೇಳು, ನಾನು ಆಮೇಲೆ ಮಾಡ್ತೀನಿ ಎಂದ ಅವಳತ್ತ ನೋಡದೆ. ಅವರೆಲ್ಲ ಊಟ ಮಾಡ್ತಿದ್ದಾರೆ, ನಾವಿಬ್ಬರೇ ಮಾಡಬೇಕು ಈಗ ಅಷ್ಟೇ ಎಂದಳು ಅವನನ್ನು ಹಿಂದಿನಿಂದ ತಬ್ಬಿ. ಅವನ ಕೋಪ ಕಡಿಮೆ ಮಾಡಿ ಅವರನ್ನು ಅಲ್ಲಿಯೇ ಎರಡು ದಿನ ಉಳಿಸಿಕೊಂಡರಾಯಿತೆಂದು ಬಂದಿದ್ದಳು ಮತ್ತೆ ಅವನ ಜೊತೆ ಮಾತಿಗಿಳಿಯಲು. ಕೋಪನಾ ನನ್ನ ಮೇಲೆ? ಕೇಳಿದಳು ಅವ ಮಾತನಾಡದಿದ್ದಾಗ. ಹಾಗೇನಿಲ್ಲ ಎಂದವನ ಧ್ವನಿ ಶಾಂತವಾಗಿತ್ತು. ಮತ್ತೆ ಏನಾಯ್ತು ಹೇಳು, ಯಾಕೆ ಬೇಜಾರಲ್ಲಿದೀಯಾ ನೀನು? ಬೆಳಗ್ಗೆಯಿಂದ ನನ್ನ ಜೊತೆ ಸರಿಯಾಗಿ ಮಾತಾಡಿಲ್ಲ ಕೂಡ ಅವನನ್ನು ತಬ್ಬಿಯೇ ಎಂದಳು. ಅದರ ಕಾರಣವೂ ಬೇಕಿತ್ತವಳಿಗೆ. ನಿನ್ನ ಪ್ರಯತ್ನನ ನೀನು ಬಿಟ್ಬಿಡು ಶಕ್ತಿ ಎಂದ ತನ್ನೆದೆಯ ಮೇಲಿದ್ದ ಅವಳ ಕೈಗಳನ್ನು ಬಿಡಿಸಿ. ಯಾವ ಪ್ರಯತ್ನ? ಕೇಳಿದವಳಿಗೆ ಎಲ್ಲಿ ತಾನು ಕೇಳಲು ಬಂದ ಮಾತನ್ನು ಊಹಿಸಿದನೋ ಎಂಬ ಭಯವಾಯಿತು. ನಾನು ಅವ್ರ ಜೊತೆ ಮಾತಾಡಬೇಕು ಅನ್ನೋ ಪ್ರಯತ್ನ ಮಾಡಿದ್ದೆ ನೋಡು, ಹಾಗೆ ಮಾಡೋದನ್ನು ನಿಲ್ಲಿಸು ಅಂದೆ ಎಂದವ ಈಗಲೂ ಅವಳನ್ನು ನೋಡಲಿಲ್ಲ. ಶಕ್ತಿ ಉಗುಳು ನುಂಗಿದಳು ಅವನಿಗೆ ರಾತ್ರಿ ತಾನು ಮಾಡಿದ ಉಪಾಯ ಗೊತ್ತಾಗಿದೆ ಎಂದು. ಅವ ಅವಳತ್ತ ತಿರುಗಿದ. ನನಗೊತ್ತು, ನೀನು ನಿನ್ನೆ ರಾತ್ರಿ ಬೇಕಂತಾನೆ ನೀರು ಅವರಿಗೆ ಸಿಗದೇ ಇರೋ ಹಾಗೆ ಇಟ್ಟು ನನ್ನನ್ನು ಪರೀಕ್ಷೆ ಮಾಡ್ತಿದ್ದೆ ಅಂತ ಎಂದ ಅವಳನ್ನೇ ದಿಟ್ಟಿಸಿ. ನೀರು? ಯಾರಿಗೆ? ಏನು ಹೇಳ್ತಿದ್ಯಾ ನೀನು? ನನಗೆ ಅರ್ಥ ಆಗ್ತಿಲ್ಲ ನಾಟಕ ಮಾಡಿದಳು. ಇವಳ ಉಪಾಯವನ್ನೇ ಅರಿತವನು ನಾಟಕ ಅರಿಯದೇ ಇರುತ್ತಾನೇನು? ನಾಟಕ ಮಾಡೋದಕ್ಕೆ ಬರೋದಿಲ್ಲ ನಿನಗೆ, ಅದಕ್ಕೆ ಹೇಳ್ತಿದ್ದೀನಿ. ಈ ಪ್ರಯತ್ನ ಮತ್ತೆ ಮಾಡಬೇಡ, ಬಾ ಊಟ ಮಾಡೋಣ ಗಟ್ಟಿಯಾಗಿ ಎಂದವ ಅವಳಿಂದ ಸರಿದು ಮುಂದೆ ನಡೆದು ಹೋದ. ಏನೇ ಮಾಡಿದ್ರೂ ಕಂಡು ಹಿಡಿತಾನೆ, ಹೇಗಪ್ಪ ಈ ಕಬ್ಣನ ಮಣಿಸೋದು ಎಂದುಕೊಂಡವಳು ಅವನ ಹಿಂದೆ ನಡೆದಳು. ಅವನು ಏನನ್ನೂ ಹೇಳೋದಿಲ್ಲ ಅತ್ತೆ, ತನ್ನ ಮನಸ್ಸಲ್ಲಿ ಇರೋದನ್ನು ಹೇಳದೇ ಇದ್ದರೆ ನನಗೆ ಸತ್ಯ ಹೇಗೆ ಗೊತ್ತಾಗಬೇಕು? ಸತ್ಯ ಗೊತ್ತಾಗದೆ ನಾನು ಸಮಸ್ಯೆಗೆ ಪರಿಹಾರ ಹುಡ್ಕೋದು ಹೇಗೆ? ನಿಮಗೆ ಕೊಟ್ಟಿರೋ ಮಾತನ್ನು ನಾನು ಈಡೇರಿಸೋದು ಹೇಗೆ ಎಂದ ಶಕ್ತಿ ಮೀನಾಕ್ಷಿಯವರ ಜೊತೆ ಮಾತನಾಡುತ್ತಿದ್ದಳು ಅವರ ಕೋಣೆಯಲ್ಲಿಯೇ ಕುಳಿತು. ಶಿವ ಊಟ ಮಾಡಿ ತನ್ನ ಕೋಣೆಯಲ್ಲಿದ್ದ. ಗಂಗಾಧರವರು ಅವರ ಮಾತುಗಳನ್ನೇ ಕೇಳಿಸಿಕೊಳ್ಳುತ್ತಿದ್ದರು ಮಂಚದಲ್ಲಿ ಕುಳಿತು. ನನಗೆ ಅರ್ಥ ಆಗುತ್ತೆ ಶಕ್ತಿ, ಆದರೆ ಶಿವ ನಾವು ಇಲ್ಲಿರೋದಕ್ಕೆ ಕೋಪ ಮಾಡ್ಕೋತಿದ್ದಾನೆ. ಇನ್ನು ನಿನ್ನ ಹತ್ರ ನಿಜ ಹೇಳಿದರೆ ಅವನು ನಮ್ಮ ಮೇಲೆ ಇನ್ನೂ ಜಾಸ್ತಿನೇ ಕೋಪ ಮಾಡ್ಕೋತಾನೆ. ನೀನು ಬೇಜಾರಾಗಬೇಡ, ನಾವು ಮತ್ತೆ ಬರ್ತೀವಿ ಎಂದರು ಮೀನಾಕ್ಷಿ ಅವಳ ಕೈ ಹಿಡಿದು. ಇದನ್ನು ಹೇಗೆ ಸರಿ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅತ್ತೆ ನನಗೆ ಎಂದವಳು ಯೋಚನೆಗೆ ಬಿದ್ದಿದ್ದಳು ಎಂದು. ಅವಳಿಗೆ ಸಮಸ್ಯೆ ಬಗೆಹರಿಸಲು ದಾರಿಯೇ ಸಿಕ್ಕಿರಲಿಲ್ಲ. ಮೀನಾಕ್ಷಿ ಅವರಿಗೆ ಶಿವನನ್ನು ಕರೆತರುವೆ ಎಂದು ಕೊಟ್ಟಿದ್ದ ಮಾತು ನೆರವೇರಿಸುವುದೇ ಈಗ ಅವಳ ಗುರಿಯಾದಂತಿತ್ತು. ಆದರೆ ಶಿವ ಎಷ್ಟೇ ಹೇಳಿದರೂ ಯಾರ ಮಾತಿಗೂ ತಲೆ ಬಾಗದವ. ಇನ್ನು ಅವನ ಕುಟುಂಬ ಅವನ ಮೇಲಿನ ಪ್ರೀತಿಗೆ ಅವನ ಮನಸ್ಸಿಗೆ ನೋವು ಕೊಡದವರು ಮತ್ತೆ. ಶಕ್ತಿಗೆ ಸಮಸ್ಯೆ ಬಗೆಹರಿಸಿ ಎಲ್ಲರೂ ಕೂಡಿರುವಾಸೆ. ಹೀಗೆ ಅವರ ಜೊತೆ ಮಾತನಾಡಿ ತನ್ನ ಕೋಣೆಗೆ ಹೊರಟಾಗ ಅವಳ ತಲೆಯಲ್ಲಿ ಉಪಾಯ ಹೊಳೆದಿತ್ತು. ಅದನ್ನೇ ಮಾತನಾಡಲು ನೇರವಾಗಿ ರಾಯರ ಕೋಣೆಗೆ ನಡೆದಿದ್ದಳು. ಬೇಜಾರ ನನ್ನ ಮೇಲೆ? ಕೇಳಿದಳು ಅವ ಬಾತ್ರೂಮಿನಿಂದ ಹೊರಬಂದಾಗ. ರಾಯರ ಜೊತೆ ಮಾತನಾಡಿ ಕೋಣೆಗೆ ಬಂದವಳು ಈಗ ಶಿವನನ್ನು ಒಲಿಸುವ ಪ್ರಯತ್ನ ಮಾಡುತ್ತಿದ್ದಳು. ಅವ ಬೇಸರ ತೋರುವಂತೆ ಅವಳಿಂದ ಸರಿದು ಮಂಚದತ್ತ ಬಂದ.
ನಿನಗೇ ಹೇಳ್ತಿರೋದು ಎಂದಳು ಮತ್ತೆ ಅವನೆದುರು ಬಂದು. ಇಲ್ಲ ಆಯ್ತಾ ಎಂದವ ಪಕ್ಕದಲ್ಲಿ ಹೆಜ್ಜೆ ಇಟ್ಟ ಮಲಗಲು. ಮತ್ತೆ ಅವನನ್ನು ತಡೆದವಳೇ ಅವನ ಕೈ ಹಿಡಿದು ತನ್ನತ್ತ ತಿರುಗಿಸಿ ಅವನ ಕೆನ್ನೆಗೊಂದು ಮುತ್ತಿಟ್ಟಳು. ಇದೆಲ್ಲ ನನಗೆ ಬೇಕಾಗಿಲ್ಲ. ನನಗೆ ನಿದ್ದೆ ಬರ್ತಿದೆ, ಮಲಗೋದಕ್ಕೆ ಬಿಡು ಎಂದವ ಅವಳಿಂದ ಸರಿದು ಮಂಚದಲ್ಲಿ ಮಲಗಿದ. ಬಾತ್ರೂಮಿಗೆ ನಡೆದು ಬಟ್ಟೆ ಬದಲಾಯಿಸಿ ಬಂದು ಅವನ ಪಕ್ಕದಲ್ಲಿ ಮಲಗಿದಳು. ಅತ್ತೆ ಮಾವ ಒಂದೆರಡು ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ನೀನೇ ಒಪ್ಪಲಿಲ್ಲ. ನನ್ನ ನಿರ್ಧಾರ ತಪ್ಪಿರುತ್ತೆ ಅಂತ ನಿನಗೆ ಅನಿಸುತ್ತಾ? ಕೇಳಿದವಳ ಮನದಲ್ಲಿ ಆಗಲೇ ಸಮಸ್ಯೆಯ ಪರಿಹಾರಕ್ಕೆ ಸಿದ್ಧತೆಯಾಗಿತ್ತು. ಅವ ಮಂಚದಲ್ಲಿ ಮಲಗಿ ಕಣ್ಣುಗಳಿಗೆ ಕೈ ಅಡ್ಡವಿಟ್ಟಿದ್ದ. ಸಮಯ ಕಳೆಯಲು ಬರೀ ಮಾತುಗಳಷ್ಟೇ ಈಗ ಅವಳದ್ದು. ತನ್ನ ಯೋಜನೆಯ ಮೊದಲೇ ಅವನಿಗೆ ಸುಳಿವು ಸಿಗಬಾರದಲ್ಲ. ಹೇಳು, ನಿನಗೇ ಕೇಳ್ತಿರೋದು ಎಂದಳು ಅವನ ಎದೆಯ ಮೇಲೆ ತಲೆ ಇಟ್ಟು. ತಪ್ಪಿರೋದಿಲ್ಲ. ಆದರೆ ನಾನು ನಿನ್ನ ನಿರ್ಧಾರನ ಬದಲಾಯಿಸಿದ್ದೀನಿ ಅಂದರೆ ಅದಕ್ಕೆ ಕಾರಣನೂ ಇರಬೇಕಲ್ಲ ಎಂದ ಕಣ್ತೆರೆಯದೆ. ಅವ ರಣದೇವನ ಭಯವನ್ನು ಹೇಳಿ ಅವರಿಗೂ ಆತಂಕ ಕೊಡುವವನಲ್ಲ. ಆದರೆ ಅವ ತನ್ನ ತಂದೆ ತಾಯಿಯ ಜೊತೆ ಮಾತನಾಡದಿರುವುದೇ ಕಾರಣವೆಂದು ಶಕ್ತಿಯ ಜೊತೆ ಉಳಿದವರು ತಿಳಿದಿದ್ದರು. ನೀನು ನನ್ನನ್ನು ಬಿಟ್ಟಿರೋದಿಲ್ಲ ಅಲ್ವಾ? ಅವನನ್ನೇ ಬಿಗಿಯಾಗಿ ಅಪ್ಪಿ ಕೇಳಿದಳು. ಹಾಂ ಎಂದನಷ್ಟೇ. ಹಾಗಂತ ಮಾತು ಕೊಡು ಎಂದಳು ಅವನಿಂದ ಸರಿದು ತಲೆ ಮೇಲೆತ್ತಿ. ಇದರಲ್ಲಿ ಮಾತು ಕೊಡೋ ಅಂಥದ್ದೇನಿದೆ? ನೀನು ನನ್ನ ಪ್ರೀತಿ, ನಿನ್ನನ್ನು ಬಿಟ್ಟಿರೋದಿಲ್ಲ ನಾನು ಎಂದವನಿಗೆ ಅವಳ ಮೇಲಿನ ಬೇಸರ ಹೆಚ್ಚಾಗಿತ್ತು. ಕಾರಣ ಅವಳು ಊರಿಗೆ ಹೋಗಿ ಬಂದಿದ್ದರ ಸುಳಿವು ಅವನಿಗೆ ಅವಳು ಕೋಣೆಗೆ ಬರುವ ಮೊದಲು ಸಿಕ್ಕಾಗಿತ್ತು. ಅದನ್ನು ಅವಳು ಹೇಳಿರಲಿಲ್ಲವಲ್ಲ. ಆದರೆ ಶಕ್ತಿ ಇರುವ ಸಮಸ್ಯೆಯನ್ನು ಬಗೆಹರಿಸಲು ನಿರ್ಧಾರ ತೆಗೆದುಕೊಂಡಾಗಿತ್ತು. ಅವ ಅವಳು ಮುಚ್ಚಿಟ್ಟಿದ್ದರ ವಿಷಯದ ಬಗ್ಗೆ ಬೇಸರಗೊಂಡರೆ ಅವಳು ಮತ್ತೊಂದೇನೋ ಮಾಡಲು ಹೊರಟಿದ್ದಳು. ಅದು ಬೆಳಗಾದರೆ ತಿಳಿಯುವಂಥದ್ದು. ಅಲ್ಲಿಯವರೆಗೂ ಅದು ಶಿವನ ಯೋಚನೆಗೂ ನಿಲುಕದ್ದು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.